ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಒಂದು ವಿಷಯ ಅಂತಂದ್ರೆ ಒಂದು ಶುಂಠಿ ಮ ಹಾಕೋದ್ರ ಬಗ್ಗೆ. ಅಂತಂದ್ರೆ ನಾನು ಹಿಂದ್ಗಡೆ ಕಾಣಿಸ್ತದಲ್ಲ, ಇದೊಂದು ಖಾಲಿ ಜಾಗ. ಈ ಖಾಲಿ ಜಾಗನ ಒಂದು ಭೂಮಿನ ಒಂದು ಹದ ಮಾಡಿ, ಯಾವ ಥರ ಒಂದು ಹದ ಮಾಡಿ ಶುಂಠಿ ಹಾಕುವಾಗ ಅದಕ್ಕಿಂತ ಮುಂಚೆ ಒಂದು ಯಾವ ಥರ ಒಂದು ಹದ ಮಾಡಬೇಕು ಭೂಮಿಯನ್ನು, ಮತ್ತು ಅದು ಒಂದು ಹದ ಮಾಡಿದ ಮೇಲೆ ಅದಕ್ಕೊಂದು ಮೈಕ್ರೋ ಜೆಟ್ಟನ್ನು ಅಳವಡಿಸೋದು ಯಾವ ಥರ, ಮತ್ತು ಇನ್ನೊಂದು ಅದಾದಾದ್ಮೇಲೆ ಒಂದು ಬೀಜನ ಒಂದು ಯಾವ ಥರ ಒಂದು ಬೀಜೋಪಚಾರ ಒಂದು ಅಂತಾರೆ ಹಾಕೋಕ್ಕಿಂತ ಮುಂಚೆ ಒಂದು ಬೀಜನ ಒಂದು ಯಾವ ಥರ ಒಂದು ಉಪಚಾರ ಮಾಡಬೇಕು, ಸಂಪೂರ್ಣವಾದ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ಥರ ಒಂದು ಭೂಮಿನ ಹದ ಮಾಡಿ ಅಥವಾ ಒಂದು ಬೀಜ ಉಪಚಾರ ಮಾಡಿ ಹಾಕ್ಬೇಕಂತೇಳಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾಡುವಂಥ ಇದೇ ಥರ ನಿಮ್ಗೊಂದು ವಿಡಿಯೋಗಳು ಬಂದರೆ ನಿಮ್ಗೊಂದು ಇಷ್ಟ ಆದರೆ ಒಂದು ಲೈಕ್ ಒಂದು ಕಮೆಂಟ್ ಇರಲಿ ಅನ್ಕೊಂತ ಬರೀ ಸ್ನೇಹಿತರೆ, ಈಗ ತಡ ಮಾಡೋದೇನು ಬೇಡ. ಈಗ ಒಂದು ಭೂಮಿನ ಹದ ಮಾಡಿ ಯಾವ ಥರ ಒಂದು ಒಂದು ಏನಪ್ಪ ಒಂದು ಬೀಜೋಪಚಾರ ಒಂದು ಮಾಡಿಕೊಂಡು ಲೈನ್ ಔಟ್ ಅಥವಾ ಒಂದು ಶುಂಠಿ ಮಾ ಹಾಕುವಕ್ಕಿಂತ ಮುಂಚೆ ಒಂದು ಏನು ಮಡಿ ಮಾಡ್ತೇವಲ್ಲ, ಆ ಮಡಿ ಮಾಡೋದು ಹೆಂಗೆ ಮತ್ತು ಅದಕ್ಕೊಂದು ಒಡ್ಡು ಹಾಕೋದು ಹೆಂಗೆ ಅಂತೇಳಿ ಒಂದು ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ಮೊದಲಿಗೆ ಏನಪ್ಪ ಅಂತಂದ್ರೆ ನಾವು ಒಂದು ಬೀಜನ ಒಂದು ಸೈಜ್ ಕಟ್ ಮಾಡಿಕೊಂಡು ಅಂದ್ರೆ ಮುರ್ಕೊಂಡು ಒಂದು ಔಷಧ ಎದ್ದಾಕ ಒಂದು ರೆಡಿ ಮಾಡಿ ಇಟ್ಕೊಂತೇವೆ. ಯಾಕಂದ್ರೆ ಒಂದು ಬೀಜ ಒಂದು ಮೊದಲಿಗೆ ಬೀಜ ಒಂದು ಸೆಲೆಕ್ಷನ್ ಚಲೋ ಇರ್ಬೇಕು ರೀ. ಯಾಕಂದ್ರೆ ಅಂದ್ರೆ ಬೀಜ ಕೊಳಿ ರೋಗ ಇರಬಾರ್ದು ಅಥವಾ ಯಾವುದೋ ಒಂದು ರೋಗ ಇಲ್ದನ ಒಂದು ಚಲೋ ಬೀಜ. ಅಂದ್ರೆ ಬೀಜನ ಯಾವ ಥರ ಅಂತಂದ್ರೆ ನೀವು ಒಂದು ಬೀಜ ಯಾವ ಥರ ಹಾಕ್ತೀರಿ ಅಷ್ಟು ಒಂದು ಶುಂಠಿ ಇಳುವರಿನ ತೆಗಿಬೋದು ಮತ್ತು ಶುಂಠಿಯಿಂದ ಒಂದು ರೋಗ ಮುಕ್ತಿಯನ್ನು ಪಡಿಬೋದು ಅಂತೇಳಿ.
ಹ್ಞೂ
ಈಗ ಏನಪ್ಪ ಅಂತಂದ್ರೆ ಈಗ ನಾವೊಂದು ಔಷಧನ ಬೀಜದ ನೀರಾಗಿ ಎದ್ದಿಡ್ತೇವಲ್ಲ, ಅಂದ್ರೆ ಔಷಧ ಎದ್ದಿಡ್ತೇವೆ ಒಂದು ಇಪ್ಪತ್ತೊಂದು ದಿವಸ ಅಂಥೇಳಿ.
ಹ್ಞೂ
ಈ ಒಂದು ಔಷಧನ ಈಗ ಒಂದು ರೆಡ್ಮಿ ಗೋಲ್ಡ್ ಅಂತೇಳಿ ಏನೈತಲ್ಲ ಈ ಒಂದು ಔಷಧ ಮತ್ತು ನಾವೀಗ ಒಂದು ಅವನ್ನೆಲ್ಲ ನೀರೊಳಗೆ ಮಿಕ್ಸ್ ಮಾಡಿಕೊಂಡು ಯಾವ ಥರ ಒಂದು ಮಿಕ್ಸ್ ಮಾಡ್ಕೊತೀವಿ ಅಂತೇಳಿ ತೋರಿಸ್ಕೊಡ್ತೀನಿ. ಒಂದು ರೆಡ್ಮಿ ಗೋಲ್ಡ್ ಮತ್ತು ಬೆಕ್ಟಿಮ್ಯಾಕ್ಸನ್ನು ಮತ್ತು ನಿಮಗೊಂದು ಇನ್ನೊಂದು ಔಷಧ ಬರ್ತದೆ, ಯಾವುದಪ್ಪ ಅಂತ ತೋರಿಸ್ಕೊಡ್ತೇನೆ ನಿಮ್ಗೆ. ಇದೊಂದು ನೋಡಿರಿ, ಇದು ಒಂದು ಯಾವುದಪ್ಪ ಅಂತಂದ್ರೆ ಬ್ಯಾಕ್ಟೋಮೈಸನ್, ಇದೊಂದು ಔಷಧ.
ತೋರಿಸಿ
ನಿಮ್ಗೆ ಅಷ್ಟು ಕ್ಲಿಯರಾಗಿ ಅರ್ಥ ಇಲ್ಲ ಅಂತಂದರೆ ಒಂದು ಸ್ಕ್ರೀನ್ಶಾಟ್ ಹೊಡೆದು ಬೇಕಾರೆ ನೀವು ಒಂದು ಔಷಧನ ಒಂದು ನೋಡ್ಕೋಬೋದು. ಈ ಥರ ಒಂದು ಔಷಧನ ನಾವೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಶುಂಠಿಗೆ ಏನು ನೀರೊಳಗೆ ಔಷಧೊಳಗೆ ಎದ್ದಿಡ್ತೇವಲ್ಲ, ಇಪ್ಪತ್ತೊಂದು ದಿವಸ ಎದ್ದಿಡ್ತೇವೆ ನಾವು. ಅಂದ್ರೆ ಔಷಧ ಎದ್ದೆ ಆ ಪೂರ್ತಿ ಎಲ್ಲ ಒಂದು ಔಷಧ ಎದ್ದೆ ಒಂದು ಇದು ಒಂದು ನೋಡಿರಿ, ಇದು ಎಕ್ಲೋ ಎಕೋಲೆಕ್ಸ್ ಅಂತೇಳಿ ಈ ಥರ ಒಂದು ಔಷಧ ಇವನ್ನೆಲ್ಲ ಮೂರು ಮಿಕ್ಸ್ ಮಾಡಿಕೊಂಡು ಸರಿಯಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಆ ಔಷಧನ ಮಿಕ್ಸ್ ಮಾಡಿಕೊಂಡು ಸರಿ ಒಂದು ನೆದ್ದಿ ಅಂದ್ರೆ ಒಂದು ಮಿನಿಮಮ್ ಒಂದು ತಾಸು, ಒಂದು ಒಂದು ತಾಸುವರೆಗೆ ನಾವು ಒಂದು ಬ್ಯಾರಲ್ ಒಳಗೆ ಅಥವಾ ನೀವು ಒಂದು ಏನು ಗುಂಡಿ ಹೊಡೆದು ಇಟ್ಕೊಂಡಿರ್ತಲ್ಲ, ಆ ಗುಂಡಿ ಒಳಗೆ ಒಂದು ಎದ್ದಿ ಇಟ್ಟಿರ್ತೀವಿ ಚೀಲ.
ಬಿಟ್ಟು ಬ್ಯಾರಲ್ನೇ ಬಿಟ್ಟು ಹ್ಞೂ ವಿಡಿಯೋ ಮಾಡಲ್ಲ ಮಟ್ಟ. ಹಾಂ ಹ್ಞೂ
ಆ ನಂತರ ನಾವು ಒಂದು ಎದ್ದಿ ಒಂದು ನೆರಳಿಗೆ ಒಂದು ಇಪ್ಪತ್ತೊಂದು ದಿವಸ ಬಿಸಿಲು ತಾಗದ ಜಾಗಕ್ಕೆ ಒಂದು ಇಡ್ತೇವೆ ಅದನ್ನು. ಆ ಇಪ್ಪತ್ತೊಂದು ದಿವ್ಸದೊಳಗೆ ಅಂತೇನಪ್ಪ ಅಂತಂದ್ರೆ ಒಂದು ನಾವು ಭೂಮಿನ ಒಂದು ಹದ ಮಾಡಿಕೊಂಡು, ಅಂದ್ರೆ ಅದಕ್ಕೆ ಏನು ನೇಗಿಲ ಅಥವಾ ರೋಟ್ರಿ ಮತ್ತು ಲೈನ್ ಔಟ್ ಒಂದು ಜೆ ಸಿ ಬಿಯಿಂದ ಈ ಥರ ಅವನ್ನೆಲ್ಲ ರೆಡಿ ಮಾಡಿಕೊಂಡು ಈಗ ಸ್ಟಾರ್ಟ್ ಮಾಡ್ತೇವೆ ನಾವು.
ಏಳ್ನೂರು ರೂಪಾಯಿ ಟ್ರಿಪ್ ಅಂತ.
ಯಾಕಂದರೆ ಈಗ ಒಂದು ಈ ಔಷಧ ಒಂದು ಇಪ್ಪತ್ತೊಂದು ದಿನದವರೆಗೆ ಅಂತಂದ್ರೆ ನಾವು ಅಷ್ಟರೊಳಗೆ ಅಂತ ಈ ಒಂದು ಕಂಪ್ಲೀಟ್ ಒಂದು ಕೆಲಸನ ಮುಗಿಸ್ಕೊಳ್ತೇವೆ.
ಏನು
ಯಾಕಂತಂದ್ರೆ ಅದಕ್ಕೆ ಬೇಕಾದ ಒಂದು ಭೂಮಿ ಹದ ಮಾಡುವಂತಂತಂದ್ರೆ ಈಗ ಏನಂತಾರೆ ನೇಗಿಲ ಮತ್ತು ರೋಟ್ರಿ ಗೀಟ್ರಿ ಲೈನ್ ಔಟು ಮೆಸ್ಸಿ ಜೆ ಸಿ ಬಿಯಿಂದ ಈ ಥರನೆಲ್ಲ ಹೊಡೆದು ಮತ್ತು ಡ್ರಿಪ್ ಗಿಪ್ ಎಲ್ಲ ಮಾಡೋ ಮಟ್ಟ ಅಂತ ಸುಮಾರು ಲೇಟ್ ಆಗತ್ತೆ. ಅದಾದಮೇಲೆ ಈಗ ಒಂದು ನೋಡಿರಿ ಕಂಪ್ಲೀಟಾಗಿ ಒಂದು ಭೂಮಿ ಹದ ಅದಾದಮೇಲೆ ಒಂದು ಲೈನ್ ಔಟ್ ಅಂತ ಮಡಿ ಮಾಡಿ ಇಟ್ಕೊಳ್ಳೋದು. ಯಾವ ಥರ ಒಂದು ಮಡಿ ಮಾಡಿ ಇಟ್ಕೊತೀವಿ ಅಂತೇಳಿ ಈಗ ಒಂದು ತೋರಿಸ್ಕೊಡ್ತೇನೆ ನೋಡಿರಿ. ಈ ಥರ ಒಂದು ನಮಗೇನಪ್ಪ ಅಂತಂದ್ರೆ ಒಂದು ಹದಿನೆಂಟು ಫುಟ್ ಬೆಡ್ ರೀ. ಅಂದ್ರೆ ಈಗ ಒಂದು ಒಂದು ಬೆಡ್ ಏನೈತಲ್ಲ ಹದಿನೆಂಟು ಫುಟ್ ಅಗಲ ಇರ್ತದೆ. ಲೆಂತ್ ಉದ್ದ ಅಂತಂದ್ರೆ ನೀವು ನಿಮ್ಮ ಭೂಮಿ ಎಷ್ಟು ಹತ್ತು ಉದ್ದ ಇರ್ತೈತೆ ಅದ್ರ ಮೇಲೆ ಡಿಪೆಂಡ್ ಬರ್ತೈತಿ. ಈಗ ನಾವು ಒಂದು ಅಗಲ ಏನೈತಲ್ಲ ಒಂದು ಹದಿನೆಂಟು ಫುಟ್ ಒಂದು ಬೆಡ್ ಇಟ್ಕೊಂಡು ಈ ಒಂದು ಲೈನೋಟನ್ನು ಮಡಿ ಮಾಡಿಟ್ಟು ಮಡಿ ಮಾಡ್ಕೊಳತ್ತೇವೆ. ಈಗ ಒಂದು ಮಡಿ ಆದಮೇಲೆ ಈಗ ನಾವು ಈಗ ಏನಂತಲ್ಲ ಒಂದು ಡ್ರಿಪ್ ಗಿಪ್ಪು ಅವನ್ನೆಲ್ಲ ಸೆಟ್ ಮಾಡ್ಕೋಬೇಕು.
ಹ್ಞೂ
ಯಾಕಂತಂದ್ರೆ ಸುಮಾರು ಅದು ಈ ಟೈಮ್ ಇರೋದಿಲ್ಲ, ಇಪ್ಪತ್ತೊಂದು ದಿನದೊಳಗೆ ಅಂತಂದ್ರೆ ಕೆಲಸ ಮುಗಿಸ್ಬೇಕು.
ಹೌದಾ?
ಈಗ ಏನಂದ್ರೆ ಒಂದು ಡ್ರಿಪ್ಪನ್ನು ಒಂದು ರೆಡಿ ಮಾಡ್ಕೊತೀವಿ.
ಹ್ಞೂ
ಅಂದ್ರೆ ಡ್ರಿಪ್ ಅಂತಂದ್ರೆ ಜೆಟ್, ಮೈಕ್ರೋ ಜೆಟ್ ಏನು ರೆಡಿ ಮಾಡ್ಕೊತೀವಲ್ಲ, ಈ ಜೆಟ್ಟನ್ನು ಒಂದು ರೆಡಿ ಮಾಡ್ಕೊಳ್ಳೋದು.
ವಿಡಿಯೋ ಮಾಡತ್ತೇನೆ. ಎಲ್ಲಿ?
ಈಗ ಈಗ ಇವನ್ನೆಲ್ಲ ರೆಡಿ ಮಾಡಿಕೊಂಡು ಆ ಒಂದು ಕಂಪ್ಲೀಟ್ ಒಂದು ಕೆಲಸ ಮುಗಿಸೋ ಮಾಡ್ಕೋಬೇಕಂತಂದ್ರೆ ಸುಮಾರು ಟೈಮ್ ಹಿಡಿತೈತೆ.
ಹೊಡಗಟ್ಟಿಗೆ. ಹ್ಞೂ ಹ್ಞೂ
ಅಂದ್ರೆ ಈಗ ಜೆಟ್ ಮಾಡೋದು ಭಾಳ ಲೇಟ್ ಆಕೈತೆ ರೀ.
ಒಡಗಟ್ಟಿಗೆ ಬಂದಿದ್ದೆ.
ಅದು ಜೆಟ್ ಮಾಡಿದ್ಮೇಲೆ ಮತ್ತು ಅದಕ್ಕೆ ಒಂದು ಲೈನ್ ಔಟ್ ಹಾಕೋದಾಗಲಿ, ಮತ್ತು ಅದೊಂದು ನೀರನ್ನು ಹಾಕಿ ಒಂದು ಭೂಮಿ ಚೆಕ್ ಮಾಡೋದಾಗಲಿ ಸುಮಾರು ಟೈಮ್ ಹಿಡಿತೈತಿ.
ಒಡಗಟ್ಟ ಶುಂಠಿ ಹಾಕತ್ತಿದ್ದೆ. ಹ್ಞೂ.
ಹಂಗಾಗಿ ಏನಾಗೈತೆ ಅಂದ್ರೆ ಈಗ ಡ್ರಿಪ್ ಜೆಟ್ ಮಾಡೋದು ಅಷ್ಟೇ ರೀ. ಯಾಕಂತಂದ್ರೆ ಸುಮಾರು ಖರ್ಚು ಕಡಿಮೆ ಮಾಡೋ ಲೆಕ್ಕದಾಗ ಒಂದು ಜೆಟ್ ಮಾಡ್ಕೋಬೇಕು. ಯಾಕಂತಂದ್ರೆ ಅತಿಶಯ ಖರ್ಚು ಮಾಡಿದ್ರೆ ಮೊದಲೇ ಈಗ ಶುಂಠಿ ರೇಟ್ ಇಲ್ಲ, ಆ ಥರ ಮತ್ತು ಒಂದು ಕಡಿಮೆ ಖರ್ಚೊಳಗೆ ನೋಡಿಕೊಂಡು ಒಂದು ಜೆಟ್ ಮಾಡ್ಕೊಳತ್ತೀವಿ. ಈ ಥರ ಒಂದು ಕಂಪ್ಲೀಟ್ ಒಂದು ಜೆಟ್ ಮೈಕ್ರೋ ಜೆಟ್ ಏನು ಮಾಡ್ಕೊಂಡೇವಲ್ಲ, ಕೆಲಸ ಮುಗಿದ್ಮೇಲೆ ಒಂದು ನೀರು ಬಿಟ್ಟು ಒಂದು ಚೆಕ್ ಮಾಡಿಕೊಂಡು ಆನಂತರ ಬೀಜ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ ರೀ.
ಈಗ ನೋಡಿರಿ ಒಂದು ಎಷ್ಟು ಚಂದ ಒಂದು ನೀರು ಉಗಿತೈತಿ ಅಂತೇಳಿ. ಈ ಥರ ಒಂದು, ಯಾಕಂದ್ರೆ ಮತ್ತೆ ಕಿರಿಕಿರಿ ಆಗಬಾರ್ದು. ಈಗ ಒಂದು ಬೀಜ ಹಾಕಿದ ಮೇಲೆ ಮತ್ತೆ ಪೈಪ್ ಅದಾತು ಇದಾತು ಜಟ್ಟಿ ಇದಾತು ಅಂತೇಳಿ ತಲೆ ಹಾಳು ಮಾಡಿಬಿಡ್ತೈತಿ. ಹಿಂಗಾಗಿ ಒಂದು ಕಂಪ್ಲೀಟಾಗಿ ಒಂದು ಫಿನಿಶಿಂಗ್ ಟಚ್ ಕೊಟ್ಟು ಜಟ್ಟಿಂದ ಒಂದು ಬೀಜ ಹಾಕಕ್ಕೆ, ಅಂದ್ರೆ ಈ ಭೂಮಿಗೆ ಬೀಜ ಹಾಕೋಕ್ಕಿಂತ ಮುಂಚೆನೇ ಒಂದು ಸರಿ ಭೂಮಿನ ತೊಯ್ಸ್ಕೊಂಬಿಡೋದ್ರಿ, ಅಂದ್ರೆ ನೀರಿಂದ. ಆ ನಂತರ ಬೀಜ ಹಾಕಕ್ಕೆ ಸ್ಟಾರ್ಟ್ ಮಾಡೋದು. ಈಗ ನೋಡಿರಿ, ಒಂದು ನಾವು ಹೇಳ್ದಂಗೆ ಒಂದು ಹದಿನೆಂಟು ಫೂಟು ನಮ್ಮದು ಬೆಡ್ ರೀ, ಅಂದ್ರೆ ಒಂದು ಮಡಿ ಹದಿನೆಂಟು ಫೂಟು ಮಡಿ ಅಂತಂದ್ರೆ ಒಂದು ಹದಿನೆಂಟು ಬೀಜ ಹಾಕ್ತೇವೆ ನಾವು. ಅಂದ್ರೆ ಈಗ ಕೆಲವೊಬ್ರು ಹಾಕ್ತಾರೆ ಒಂದು ಇಪ್ಪತ್ತರ ಮಟ್ಟ ಹಾಕ್ತಾರೆ, ಇಲ್ಲ ಇಪ್ಪತ್ತೊಂದರ ಮಟ್ಟ ಹಾಕ್ತಾರೆ, ಕೆಲವೊಬ್ಬರು ಒಂದು ಹದಿನೇಳು ಹದಿನಾರು ಹಿಂಗೆಲ್ಲ ಹಾಕ್ತಾರೆ. ನಾವು ಮಿನಿಮಮ್ ಒಂದು ಫೂಟಿಗೆ ಒಂದು ಅನ್ನೋ ಲೆಕ್ಕಕ್ಕೆ ಒಂದು ಹದಿನೆಂಟು ಬೀಜ ಹಾಕ್ತೇವೆ ರೀ ಒಂದು ಬೆಡ್ಡಿಗೆ. ಅಂದ್ರೆ ಒಂದು ಮಡಿಗೆ ಏನಂತೀವಲ್ಲ, ಒಂದು ಲೈನು ಹದಿನೆಂಟು ಬೀಜ, ಅಂದ್ರೆ ಉದ್ದ ಒಂದು ಫೂಟಿಗೆ ಆ ಥರ ಒಂದು ಬೀಜನ ಹಾಕ್ಕೊಂಡು, ಬೀಜ ಹಾಕೋಕ್ಕಿಂತ ಮುಂಚೆ ಅದಕ್ಕೆ ಏನಪ್ಪ ಅಂತಂದ್ರೆ ಅದಕ್ಕೊಂದು ಗೊಬ್ಬರ ಒಂದು ಸಿಂಪಡಣೆ ಮಾಡ್ಕೋಬೇಕಲ್ರಿ. ಆ ಥರ ಒಂದು ಈಗ ಗೊಬ್ಬರನೂ ಹಾಕೋಬೇಕು. ಯಾಕಂದ್ರೆ ಈಗ ಅವಕ್ಕೆ ಬೀಜ ಗೊಬ್ಬರ ಇರ್ತೈತಿ, ಮತ್ತು ತಿಪ್ಪೆ ಗೊಬ್ಬರನೂ ಹಾಕ್ತಿರ್ತಾರೆ. ತಿಪ್ಪೆ ಗೊಬ್ಬರ ಆಗಲಿಲ್ಲಪ್ಪ ಅಂತಂದ್ರೆ ಸರ್ಕಾರಿ ಗೊಬ್ಬರ. ಸರ್ಕಾರಿ ಗೊಬ್ಬರ ಯಾವುದಪ್ಪ ಅಂತಂದ್ರೆ ಡಿ ಎ ಪಿ, ಆಮೇಲೆ ಜೆಮಿ ಗೋಲ್ಡ್ ಗ್ರೈನಿಕ್ಸ್, ಆಮೇಲೆ ಡ್ರೆಮಿಗೋನ್, ಎಕೋನೆಸ್, ಈ ಥರ ಒಂದು ಒಂದು ಔಷಧ ಏನೋ ಗೊಬ್ಬರನ ಬೀಜ ಗೊಬ್ಬರ ಏನೈತಲ್ಲ ಅದು ಬೀಜ ಗೊಬ್ಬರ ಹಾಕ್ಕೊಂಡು ಒಂದು ಬೀಜನ ನೆಡ್ತೇವೆ ರೀ.
ಶುಂಠಿದೊಂದು ಎರಡು ವರ್ಷ, ಹೆಬ್ಬಾರ್ದೊಂದು ನಾಲ್ಕು ವರ್ಷ.
ಇದಾದಮೇಲೆ ಒಂದು ನೋಡಿರಿ, ಎಲ್ಲ ಒಂದು ಬೀಜ ಹಾಕಿದಾದ್ಮೇಲೆ ಮ್ಯಾಗ ಹುಲ್ಲು ಹುಲ್ಲು ಯಾಕೆ ಹಾಕ್ಬೇಕಂತಂದ್ರೆ ಬೇಸಿಗೆ ಟೈಮ್ನಾಗ ಒಂದು ಬೀಜ ತಂಪಿರ್ಬೇಕು ಅನ್ನೋ ಕಾರಣಕ್ಕೆ ಒಂದು ಹುಲ್ಲು ಹಾಕ್ತೇವೆ ರೀ. ಯಾಕಂತಂದ್ರೆ ಹುಲ್ಲು ಹಾಕಲಿಲ್ಲ ಅಂತಂದ್ರೆ ಬೇಗ ಒಣಗ್ತೈತೆ ರೀ ಭೂಮಿ.
ಹ್ಞೂ, ಗಾಳಿ ಬಿಟ್ಟು ಹಾರ್ತ್ರಿ ಅದು.
ಅಂದ್ರೆ ಡೈಲಿ ನೀರು ಬಿಟ್ಕೊಂಡು ಕುತ್ಕೋಬೇಕಾಕತಿ. ಈಗ ಈ ಹುಲ್ಲು ಹಾಕಿದ್ರೆ ಏನಾಯ್ತಲ್ಲ, ಒಂದು ಎರಡು ದಿವಸ ಅಥವಾ ಬಿಟ್ಟು ಗ್ಯಾಪ್ ಕೊಟ್ಟರು ನಾವು ಒಂದು ತಡ್ಕೊಳ್ಳೋಷ್ಟು ಶಕ್ತಿ ಆ ಹುಲ್ಲು ತೋಯಿಸ್ತಿರ್ತೈತಿ.
ಹ್ಞೂ.
ಹಿಂಗಾಗಿ ಏನಂತಂದ್ರೆ ಒಂದು ಎರಡು ದಿವಸ ಅಲ್ಲಿ ಮಟ್ಟಿಗೆ ಭೂಮಿ ತಂಪಿರ್ಬೇಕಂತಂದ್ರೆ ಹುಲ್ಲು ಹಾಕಲೇಬೇಕು ಶುಂಠಿಗೆ. ಹುಲ್ಲು ಮತ್ತು ಹಾಕಿದ್ರು ಏನಪ್ಪ ಅಂತಂದ್ರೆ ಒಂದು ಭೂಮಿನ ತಂಪು ಹಿಡಿತೈತಿ. ಮತ್ತು ಇನ್ನೊಂದು ಏನಂತಂದ್ರೆ ಹುಲ್ಲು ಆಗಕ್ಕೆ ಕೊಡೋದಿಲ್ಲ ರೀ ಜಾಸ್ತಿ. ಭೂಮಿ ಏನೈತಲ್ಲ, ಆ ಭೂಮಿ ಹುಲ್ಲಾಗೋದಿಲ್ಲ ಜಾಸ್ತಿ ಆ ಹುಲ್ಲು ಹಾಕಿದ್ರೆ. ಅಂದ್ರೆ ಹಸಿ ಹುಲ್ಲು ಏನು ಹುಟ್ಟುತ್ತಲ್ಲ ಬೀಜ, ಆ ವೇಸ್ಟೇಜ್ ಬೀಜ ಹುಟ್ಟದಂಗೆ ಒಂದು ಈ ಒಣ ಹುಲ್ಲು ಹಿಡಿತೈತಿ ಮತ್ತು ಭೂಮಿನೂ ತಂಪಿರ್ತೈತಿ ಆ ಅನ್ನೋ ಕಾರಣಕ್ಕೆ ಒಂದು ಈ ಥರ ಒಂದು ಹುಲ್ಲು ಹಾಕೋದು. ಇದೇ ರೀತಿ ಒಂದು ವಿಡಿಯೋನ ಒಂದು ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.